ಸೊ ಪ್ರೇಮ್ ಅವ್ರನ್ನ ಮದುವೆ ಮಾಡ್ಕೊಳ್ತಾ ಇದ್ದಾರೆ ಅಕ್ಕ ಅನ್ನುವಂಥ ವಿಚಾರ ನಿಮಗೆ ಗೊತ್ತಾಗತ್ತೆ.
ಹ್ಮ್.
So how was your reaction?
ನನಗೆ ಅದ್ ಹೆಂಗ್ ಗೊತ್ತಾಯ್ತು ಅಂದ್ರೆ, ಅವರೇ ಬಂದು ಎಲ್ಲ ಕತೆ ಹೇಳೋರು ಮನೇಲಿ, ಹಿಂಗೆಲ್ಲ ಆಯ್ತು, ಹಿಂಗಾಯ್ತು, ಹಿಂಗಾಯ್ತು.
ಹಾಂ ಹಾಂ
ಅವಾಗ ಜೋಗಿ ರಿಲೀಸ್ ಆಗಿತ್ತು.
ಹಾಂ ಹಾಂ
ಜೋಗಿ ರಿಲೀಸ್ ಆಗ್ಬಿಟ್ಟು ಇವರು ಹೋಗ್ಬಿಟ್ಟು ಸಿನಿಮಾ ನೋಡ್ಬೇಕು ಅಂತ ಹೇಳಿದ್ದಾರೆ ಡೈರೆಕ್ಟರ್ಗೆ.
ಹ್ಞೂ ಹ್ಞೂ
ನಮ್ಮ ಡೈರೆಕ್ಟ್ರು ನಿಮ್ಗೆ ಗೊತ್ತಿರುತ್ತಿದು ಗೊತ್ತಿಲ್ಲ?
ನೋ. ಹ್ಞೂ ಹ್ಞೂ
ನಮ್ಮ ಡೈರೆಕ್ಟ್ರು ಅವ್ರು ಗೊತ್ತಲ್ಲ, ಮುಂಚೆಯಿಂದ ಸ್ವಲ್ಪ ಅವ್ರ ಪಾಡಿಗೆ ತುಂಬಾ ತುಂಬಾ ಸಿಂಪಲ್ ಆಗಿ ಹಾ ರಿಸರ್ವ್ಡ್ ಆಗಿ ಇರ್ತಾ ಇದ್ರು ಅವಾಗಂತೂ ಜಾಸ್ತಿ.
ಹ್ಞೂ ವೆರಿ ರಿಸರ್ವ್ಡ್ ಪರ್ಸನ್.
ಇವಾಗ ಒಂಚೂರು ಓಪನ್ ಅಪ್ ನಮ್ಮ ಡೈರೆಕ್ಟ್ರು.
ಹ್ಞೂ
ಸೊ ಓಕೆ ನೋಡ್ಬೇಕಾ ಶೋ, ಓಕೆ ಒಂದು ಶೋ ಅರೇಂಜ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಶೋ ಅರೇಂಜ್ ಮಾಡೋರೆ. ಅವ್ರು ಹೋಗಿಲ್ಲ, ಅವರು ರಿಸರ್ವ್ಡ್ ಆಗಿ ಓಕೆ ಹೀರೋಯಿನ್ಗೆ ಅರೇಂಜ್ ಮಾಡಿದ್ದೀನಿ rakshitha ಅವ್ರಿಗೆ ಹೋಗಿ ನೋಡ್ಲಿ ಅಂತ.
ಹ್ಞೂ ಹ್ಞೂ
ಇವ್ರು ಹೋಗಿದ್ದಾರೆ, ಅಲ್ಲಿ ಇವ್ರು ಇಲ್ಲ, ನಮ್ಮ ಪ್ರೇಮ್ ಸರ್ ಇಲ್ಲ.
ಓಕೆ. ಹ್ಞೂ ಹ್ಞೂ
ಇಲ್ಲ ಅಂತ ಹೇಳ್ಬಿಟ್ಟು, ಏ ನಾನು ನೋಡಲ್ಲಪ್ಪ ಸಿನಿಮಾ, ಏನಿದು ಶೋ ಹಾಕಕ್ಕೆ ಹೇಳಿದೀನಿ ಅಂತ ಶೋ ಹಾಕ್ಬಿಟ್ರೆ ಮುಗೀತಾ, ಅವ್ರು ಬರ್ಬೇಕು ತಾನೆ, ನಾನು ಗೆಸ್ಟ್ ತಾನೆ, ಅವ್ರು ಬರ್ಬೇಕು ತಾನೆ ಅಂದ್ರೆ ಇವ್ರದ್ದು ಲಾಜಿಕ್ ಇದೆ, ಇಲ್ಲ ಅಂತ ಅಲ್ಲ.
ಹ್ಞೂ ಆಬ್ವಿಯಸ್ಲಿ ಹೌದು ಹೌದು ಹೌದು. ಹ್ಞೂ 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 ಹ್ಞೂ
ಸೊ ಹಂಗೆ ಅವರು ಆಮೇಲೆ ಬಂದು ಮೀಟ್ ಆಗಿ, ಅವಾಗ ಫಸ್ಟು ಜೋಗಿ ಸ್ಕ್ರೀನಿಂಗಲ್ಲಿ ಅವ್ರು ಮೀಟ್ ಆಗಿ ಅದೆಲ್ಲ ಆಮೇಲೆ ಅವ್ರದ್ದು ಒಂದು ಬಾಂಧವ್ಯ ಬೆಳ್ ಬೆಳೀತು. ಮನೆಗೆ ಬಂದೆಲ್ಲ ಕತೆ ಹೇಳೋರು, ಈ ಥರ ಹಿಂಗಾಯ್ತು, ಈ ಥರ ನಡೀತಿದೆ ಅಂತ ಎಲ್ಲ. ಆಮೇಲೆ ನನಗೇನಿದ್ರು ಅದೆಲ್ಲ ಬರೀ ಒಂದು ಕತೆ ಥರ ಇತ್ತು. ಫಸ್ಟ್ ಟೈಮ್ ಅವ್ರ ಮನೆಗೆ ಬಂದಿದ್ದು ನನ್ನ ಜ್ಞಾಪಕ.
ಓಕೆ.
ಸೊ I remember ಅವ್ರು ಹೇಳಿದ್ರು ಈ ಥರ ಬರ್ತಾ ಇದ್ದಾನೆ ಬರ್ತಾ ಇದಾರೆ ಈಗ ಮನೆಗೆ ಮೀಟ್ ಮಾಡೋಕ್ಕೆ ಅಂತ. ನಾನೇ ಹೋಗ್ಬಿಟ್ಟು ಡೋರ್ ಓಪನ್ ಮಾಡಿದ್ದು ಜ್ಞಾಪಕ ನನಗೆ. ಸೊ ಆಮೇಲೆ ಅವ್ರು ಹೊರಗಡೆ ಬಂದರು. But such a simple guy ಆವಾಗಂತೂ ಪಾಪ, ಇವತ್ತು ತುಂಬಾ ಸಿಂಪಲ್ಲು, ಬಟ್ ಆವಾಗ ಇನ್ನೂ ಒಂಚೂರು ಅವರು, ಇವಾಗಾದ್ರೂ ಈ ಸೋಷಿಯಲ್ ಮೀಡಿಯಾ ಬಂದು ಇದು ಬಂದು ಅದು ಬಂದು ಅಂದ್ರೆ ಇವರು ಅದೇ ರೀತಿ ಮೆಚೂರ್ ಆಗಿ ಆ ಥರ ಒಂದು ಓಪನ್ ಅಪ್ ಆಗಿ, ಅಂದ್ರೆ ಆ ಥರ ಮಾತ್ ಮಾತ್ ಮಾತೆಲ್ಲ ಬಂದಿದೆ ಇವಾಗ, ಬೋಲ್ಡ್ ಆಗಿದ್ದಾರೆ ಇವಾಗ.
ನಾವು ಹೌದು, ಸ್ವಲ್ಪ ಬೋಲ್ಡ್ ಆಗಿದ್ದಾರೆ. ಹಾಂ,
ಯಾಕಂದ್ರೆ ಪರಿಸ್ಥಿತಿ ಹಂಗೆ ಮಾಡ್ಬಿಡುತ್ತೆ, ಮುಂದೆ ಇರೋರು ಹಂಗೆ ಇದಾರೆ, ಇವರು ಹಂಗೆ ಕೊಡ್ಬೇಕಾಗತ್ತೆ ಒಂದೊಂದ್ಸಲಿ, ಇಲ್ಲ ಮಾತಾಡ್ಬೇಕಾಗತ್ತೆ ಒಂದೊಂದ್ಸಲಿ. ಬಟ್ ಅವಾಗೆಲ್ಲ ಅದೆಲ್ಲ ಇರ್ಲಿಲ್ಲ. ಏನ್ ಟೂ ತೌಸಂಡ್ ಫೈವ್ ಸಿಕ್ಸ್ ಅಂದ್ರೆ ಏನೂ ಇರ್ಲಿಲ್ಲ. ಈ ಸಚ್ ಅ ಸಿಂಪಲ್ ಪರ್ಸನ್ ಅಂದ್ರೆ ಅವ್ರನ್ನ ನೋಡ್ಬಿಟ್ಟು ಅವ್ರು ಹೆಂಗಿದ್ರು ಅಂದ್ರೆ ಯಾರಿಗಾದ್ರೂ ಅವ್ರು ನೋಡಿದ ತಕ್ಷಣ ಒಂಥರ ಅಷ್ಟು ಹ್ಯುಮಿಲಿಟಿ, ಅಷ್ಟು ಹಂಬಲ್ ಪರ್ಸನ್, ಎಲ್ರಿಗೂ ಒಂದು ಇಷ್ಟ ಆಗ್ಬಿಡೋದು ಅವ್ರಲ್ಲಿ ಒಂದು. ಸೊ ಅವ್ರನ್ನ ನೋಡಿದ್ ನಂಗೆ ಅದೇ ಜ್ಞಾಪಕ ಫಸ್ಟ್ ಟೈಮ್ ಮನೆಗೆ ಬಂದಿದ್ವಾಗ ಅವರು ಅವ್ರ ನಗು, ಅವ್ರ ಸಿಂಪ್ಲಿಸಿಟಿ ನೋಡ್ಬಿಟ್ಟು ನಂಗೆ ಅವ್ರು ಅವ್ರು ಅವ್ರ ಆಸ್ ಅ ಮನುಷ್ಯ ಇಷ್ಟ ಆಗ್ಬಿಟ್ರು.
ಸೋ ಸ್ವೀಟ್.
<laughs>
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ Red F M Kannada.